Hi, hello dear teacher aspirants. In this video we are going to discuss very important information regarding Karnataka T E T as well as P S T, G P S T R, H S T R teachers recruitment related latest update. ಇಂದಿನ ದಿನಪತ್ರಿಕೆಯಲ್ಲಿ ಬಂದಿರುವ ಒಂದು ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ please like, share and subscribe to my channel and turn on the bell icon for all the latest update regarding teachers recruitment. So detail ಆಗಿ ನೋಡ್ತಾ ಬರೋಣ. ಇಂದಿನ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಎರಡು ಪ್ರಮುಖ ಮಾಹಿತಿ. ಒಂದು ಟಿ ಇ ಟಿ ಎಕ್ಸಾಮಿನೇಷನ್ ಅನ್ನ ಇದೆ, ಮತ್ತೊಂದು ಶಿಕ್ಷಕರ ನೇಮಕಾತಿ ಕುರಿತು. ಕಳೆದ ವರ್ಷ ಏಪ್ರಿಲ್ನಲ್ಲಿ ಹೊರಡಿಸಿತ್ತು ಅಧಿಸೂಚನೆ, ಪರೀಕ್ಷೆಗೆ ಅಭ್ಯರ್ಥಿಗಳ ನಿರೀಕ್ಷೆ. ವರ್ಷವಾದರೂ ಟಿ ಇ ಟಿ ಅಧಿಸೂಚನೆ ಇಲ್ಲ. ಓಕೆ, ಸೊ ಮೊದಲನೇದಾಗಿ ಟಿ ಇ ಟಿ ಪರೀಕ್ಷೆ ಕುರಿತು ಮಾಹಿತಿ ಇದೆ ನೋಡ್ರಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅರ್ಜಿ ಆಹ್ವಾನಿಸಿ ಒಂದು ವರ್ಷ ಕಳೆದರೂ ಅರ್ಜಿ ಆಹ್ವಾನ ಇನ್ನೂ ಕೂಡ ಅರ್ಜಿಯನ್ನು ಕರೆದಿಲ್ಲ. ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಪಡೆಯಬೇಕಾಗಿರುವ ಅಭ್ಯರ್ಥಿಗಳು ಟಿಇಟಿ ಅಧಿಸೂಚನೆಗೆ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶಾಲಾ ಶಿಕ್ಷಣ ಇಲಾಖೆಯು ಕೇಂದ್ರೀಕೃತ ದಾಖಲಾತಿ ಘಟಕ ಸಿ ಎ ಸಿ ಪ್ರತಿ ಬಾರಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಆಹ್ವಾನಿಸುತ್ತದೆ. ಸೊ ಒಂದು ತಿಂಗಳಲ್ಲಿ ಪರೀಕ್ಷೆಯನ್ನು ನಡೆಯು ನಡೆಸುತ್ತದೆ. ಆದರೆ ಇಷ್ಟೊ ಇಷ್ಟೊತ್ತಿಗಲೇ ಅಧಿಸೂಚನೆ ಹೊರಬೀಳಬೇಕಿತ್ತು. ಆದರೆ ಇದುವರೆಗೂ ಶಿಕ್ಷಕರ ಹುದ್ದೆಗಳಿಗೆ ಸಿದ್ಧತೆ ನಡೆಸುತ್ತವರು ಹಾಗೂ ಟಿ ಇ ಟಿ ಪರೀಕ್ಷೆಗೆ ಸಿದ್ಧತೆ ಏನು ಮಾಡ್ತಾ ಇದ್ದಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ಅಧಿಸೂಚನೆಗಾಗಿ ಕಾಯ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ರಾಜ್ಯದಲ್ಲಿ ಶಿ ಖಾಲಿ ಇರುವ ಶಿಕ್ಷಕರ ಹುದ್ದೆ, ಐ ಐದು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೂಡ ನೀಡಿದೆ. ನೋಡ್ರಿ, ಆರ್ಥಿಕ ಇಲಾಖೆ ಆಲ್ರೆಡಿ ಈಗ ಐದು ಸಾವಿರದ ಮುನ್ನೂರು ಶಿಕ್ಷಕರ ನೇಮಕಾತಿಗೋಸ್ಕರ ಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಪ್ಪಿಗೆಯನ್ನು ಒಪ್ಪಿಗೆಯನ್ನು ಸೂಚಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಐದು ಸಾವಿರ ಹುದ್ದೆಗಳ ಭರ್ತಿಗೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಮುಂದಿನ ವರ್ಷ ಭರ್ತಿಗೆ ಚಿಂತನೆ ಕೂಡ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಲೇಟೆಸ್ಟ್ ಮಾಹಿತಿಯನ್ನು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಸೊ ವರ್ಷದ ಎರಡು ವರ್ಷದಲ್ಲಿ ಎರಡು ಬಾರಿ ಅರ್ಜಿ ಇಲ್ಲ. ಓಕೆ, ಟಿ ಇ ಟಿಯನ್ನು ವರ್ಷಕ್ಕೆ ಎರಡು ಬಾರಿ ಕಂಡಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕೂಡ ಎಜುಕೇಷನ್ ಮಿನಿಸ್ಟರ್ ಆದ ಬಿ ಸಿ ನಾಗೇಶ್ ಸರ್ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ರು. ಬಟ್ ಇನ್ನು ಒಂದು ಪರೀಕ್ಷೆ ಕೂಡ ಇನ್ನೂ ಅಧಿಸೂಚನೆ ಬಂದಿಲ್ಲ. ಆದಷ್ಟು ಬೇಗ ಟಿ ಇ ಟಿ ಅಧಿಸೂಚನೆ ಬರಲಿ. ಇದೇ ಥರ ಪ್ರತಿದಿನದ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ಟಿ ಇ ಟಿ ಮತ್ತು G P S T R ರಿಕ್ರೂಟ್ಮೆಂಟ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ. Please like, share and subscribe.